Welcome back to Tanvi Sagar YouTube channel. ಇವತ್ತು ನಮ್ಮ ಮನೇಲಿ ಎರಡನೇ ದಿನ. ಇವತ್ತು ನಾವು ಎಲ್ಲರೂ ಸೇರಿಬಿಟ್ಟು ಸಿಗಂದೂರ್ಗೆ ಹೋಗ್ತಾ ಇದ್ದೀವಿ ಅಷ್ಟೇ. ಹೇಳಿ, ಹೌದು, ಏನಾದರೂ ಸಮಥಿಂಗ್ ಸಮಥಿಂಗ್.
ಪೀಸ್.
ನೀವು?
ತಾಯಿ ನಮ್ಮವ್ವ ಸಿಗಂದೂರು ನೋಡಕ್ ಹೋಗ್ಲಿಕ್ಕೆ ಹೋಗ್ತಾ
ಜೋರಾಗಿರ್ಬೇಕು.
ನೋಡಕ್ ಹೋಗ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಅಷ್ಟೇ. ಇನ್ನೊಂದು ಕಾರಲ್ಲಿ ನಮ್ಮ ಅಣ್ಣಂದ್ರೆಲ್ಲ ಬರ್ತಾ ಇದ್ದಾರೆ. ನಾನು ನಿಮಗೊಂದು ಹಾಡು ಹೇಳ್ತೀನಿ. ದೊಡವ ದೊಡವ ದೋಸೆ ಕೊಡು, ಚಿಗವ ಚಿಗವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ, ಸಾರ್ಗಕ್ಕ ಸೊಪ್ಪು, ಇವರಿಬ್ರು ಮಾಡೋದ್ ತಪ್ಪು.
ನಾನು ನನಗೆ ಹೇಳ್ತಾ ಇದೆಯಾ?
ಹಾ, ನೀವಿಬ್ರು ಮಾಡೋದ್ ತಪ್ಪು.
ಯಾರಿಬ್ರು?
ಯಾರೋ ಇಬ್ರು. ನೋಡಿ, ಇದು ನಮ್ಮೂರ್ ಸೇತುವೆ. ಎಲ್ಲಾದ್ರೂ ಸಿಗುತ್ತಾ ಇಂಥದ್ದು?
ಸಿಗಂದೂರು ಸೇತುವೆ.
ಇಲ್ಲ, ಚಾನ್ಸ್ ಇಲ್ಲ, ನೋಡ್ಕೊಬಿಡಿ. ಅಂದ್ರೆ
ಮಾಡಿ ತಪ್ಪು ಮಾಡಿದಾರೆ ಅಂತ.
ಇವತ್ತು ಊಪರ್ ಬಂದಿದ್ವಿ, ತುಂಬ ಊಪರ್ ಬಂದಿದ್ವಿ. ಇವಾಗ ಊಪರಿಂದ ಮತ್ತೆ ನೀಚೆ ಹೋಯ್ತು. ನೀಚೆ ತಾನೆ? ನೀಚೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ ನೋಡಿ ನೋಡಿ, ಜನ ಅಂದರೆ ಯಪ್ಪ, ಸಮ್ಮ ಬಂದಿದ್ದಾರೆ. ಇನ್ನು ಅಲ್ಲಿ ಎಂಟ್ರಿಲಿ ಹೆಂಗಿದೆಯೋ ಗೊತ್ತಿಲ್ಲ ಕತೆ. ನಾವು ಈ ಹಿಂದೆ ಹಿಂದೆ ಬರ್ತಾ ಇದ್ದೀವಿ, ಮುಂದೆ ಹೋಗಿ ನೋಡಬೇಕು. ಕಾಣಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ತುಂಬ ದೊಡ್ಡದು, ಅದು ನಿಂತ್ಕೊಂಡಿದ್ರೆ ಚೆನ್ನಾಗಿರ್ತಾ ಇತ್ತು. ಅಲ್ಲಿ ನಂದಿ ಅವನು. ಎಷ್ಟು ಜನ, ಫುಲ್ ಜನ ಇದ್ದಾರೆ ಅಲ್ಲಿ ಎಲ್ಲ. ನಾವು ಇಲ್ಲಿ ಬೇಡ ಬೇಡ, ಕಟ್ಟೆ ಅಲ್ಲ. ಆಮೇಲೆ ತುಂಬ ಜನ ಇದ್ದಾರೆ ಅಲ್ಲಿ. ನಾವು ಈ ಕಡೆ ಸಪ್ರೇಟ್ ಲೈನ್ ಮಾಡಿದ್ವಿ. ಪೂಜೆ ಮುಗಿಸಿ ಬಂದ್ವಿ ನಾವು ಇವಾಗ. ಹಣ್ಕಾಯಿನೂ ಆಗೋಯ್ತು, ಪಟ್ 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 ಅಂತ ಆಗೋಯ್ತು. ಇವಾಗ ಇವ್ರೇನೋ ತಗೊಂತಾ ಇದ್ದಾರೆ. ಇವನು ದುಬೈ ಬಾಬು ಅಂತ. ಎಲ್ಲಿ ಇವಾಗ ಸ್ವಲ್ಪ ನಾಚಿಕೆ ಅಂತೆ. ನಮ್ಮ ಪಕ್ಕದ ಮನೆ ಫಿಗರ್ ಇವನು. ಈಗ ಊಟ ಮಾಡಕ್ಕೆ ಹೋಗ್ತಾ ಇದ್ದೀವಿ ಅಲ್ವಾ? ಹ್ಞೂ ಅಂತ ಹೇಳಿ. ಊಟ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಏಜೆ ಅವ್ರಿ, ಎಲ್ಲಿಗೆ ಹೋಗ್ತಾ ಇದ್ದೀರ?
ಪ್ರಸಾದ ತಿನ್ನಕ್ಕೆ.
ಹಾಂ ಹಾಂ, ಇದು ಕರೆಕ್ಟ್. ಜನ ಇದ್ದಾರೆ ಅಂದರೆ ಊಟಕ್ಕೆ. ಬಟ್ ನಾವು ಆದ್ರೂ ಬೇಗ ಹೋಗ್ತೀವಿ. ಹೆಂಗೆ ಅಂತನ ಹಾಗೆ, ಅದು ಸೀಕ್ರೆಟ್. ಇನ್ನು ಊಟ ಮಾಡಬೇಕಷ್ಟೆ.
ಇವಳು ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ ನನಗೆ.
ಊಟ ಮಾಡಿದೆ.
ಊಟ ಕೊಟ್ಟರು, ಬಟ್ ಇವಳು ತಿಂದಿದ್ದು ಎರಡು ತುತ್ತು ಅಷ್ಟೇ. ಇವಾಗ ಹೊರಟ್ವಿ. ಹೊರಟು ಸ್ವಲ್ಪ ಬ್ರಿಡ್ಜಲ್ಲೆಲ್ಲ ಫೋಟೋ ತೆಕ್ಕೊಂಡು ಹತ್ತಿರದಿಂದ ತುಂಬ ನನ್ನ ಬ್ರಿಡ್ಜ್ ನೋಡೇ ಇರಲಿಲ್ಲ. ಇಲ್ಲೇ ಇದ್ದರು, ಇಲ್ಲೇ ಇರಲಿಲ್ಲ. ಸೊ ನೋಡೋಣ ಹೇಳಿ.
ಅಲ್ಲಿ ಮುಂದೆ ಹೋಗ್ತಾ ಇದಾರಲ್ಲ, ಅವ್ರು ಯಾರು ಅನ್ಕೊಂಡಿದ್ಯಾ ನೀನು?
ಹಾಂ. ಯಾರು?
ಮಂಗಳೂರು ನಮ್ಮ ಎಸ್ಕಾಟು.
ಹಾಂ, ಇವ್ರುಗಳು ಮೂರು ಜನ ಅವರೇ. ನೋಡಿ ಹೆಂಗೆ ಹೆಂಗೆ ಹೆಂಗಿದೆ. ನಾನು ಯಾವಾಗಲೂ ಯೋಚನೆ ಮಾಡ್ತಾಯಿದ್ದೆ, ಅದಿಷ್ಟು ಜಾಗ ತಗೊಂಬಿಟ್ಟು ಕೊಡೋಕ್ಕಾರ ಕಾಯ್ಕೊಂಡಿಲ್ಲ, ಅದಿಷ್ಟು ಜಾಗ ತೊಗೊಂಬಿಟ್ಟು ಅದೊಂದು ಒಳ್ಳೆ ರೆಸ್ಟೋರೆಂಟ್ ಮಾಡಿಬಿಟ್ರೆ ಮಸ್ತಾಗಿರುತ್ತೆ ಇಲ್ಲಿ ಅಲ್ವಾ? ಇವರೆಲ್ಲ ತಿಂತವ್ರೆ, ಏನು ಅಲ್ಲ, ಕುಡಿತಾ ಇದ್ದಾರೆ ಪೆಪ್ಸಿನ. ಹೆಂಗಿದೆ ಪೆಪ್ಸಿ? ಈಗ ನಾನು ರಕ್ಷಿ ಇಬ್ರು ಕೋಡ್ಬಳೆ ಕಜ್ಜಾಯ ಮಾಡ್ತಾಯಿದ್ವಿ. ಇದನ್ನ ಕೋಳಿ ಕಜ್ಜಾಯ ಅಂತ ಕರೀತಾರೆ. ಆಮೇಲೆ ಹೇಳಮ್ಮ.
ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹಾಂ, ರಕ್ಷಿತ್ ಮಾಡ್ತಾ ಇದ್ದಾಳೆ ಫಸ್ಟ್ ಟೈಮ್.
ಅಡುಗೆ ಅಲ್ಲ, ಅಡುಗೆ ಅಲ್ಲ.
ಹಾಂ, ಅಲ್ಲ ಅಲ್ಲ, ಇದನ್ನ ಅವಳು ತುಂಬ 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 ಚೆನ್ನಾಗಿ ಅಡುಗೆ ಮಾಡೋದು ಗೊತ್ತು ಅವಳಿಗೆ. ಅವಳು ಮೇನ್ ಶೆಫ್. ಯಾವುದಾದ್ರೂ ಒಂದೊಳ್ಳೆ 5 star hotel, 7 star hotel ಇದ್ರೆ ಹೇಳು.
ಅದು ಸರ್ಕಾಸ್ಟಿಕ್ ಆಗಿ ಹೇಳ್ತಿರೋ ಥರ ಇದೆ.
ಏ ಇಲ್ಲ ಇಲ್ಲ, ನಿಜವಾಗ್ಲೂ ನಿಜವಾಗ್ಲೂ ಚೆನ್ನಾಗಿ ಮಾಡ್ತಾಳೆ ಇವಳು. ಮಟನ್ ಸಾಂಬಾರು ನಂಗೆ ತುಂಬ ಇಷ್ಟ. ಮಟನ್ ಮುದ್ದೆ ಎಲ್ಲ ಮಾಡ್ತಾಳೆ ಮಸ್ತಾಗಿ. ಆಮೇಲೆ ಬಿಸಿಬೇಳೆಭಾತ್ ಇಷ್ಟ ನನಗೆ. ಹಾಂ, ಮಶ್ರೂಮ್ ಬಿರಿಯಾನಿ ಒಂದ್ಸಲ ನೆನಪಿದ್ಯಾ? ಒಂದ್ಸಲ ಇವಳು ಇದು ಏನು ಕಾಲೇಜ್ ಟೈಮಲ್ಲಿದ್ದಾಗ ಮಶ್ರೂಮ್ ಬಿರಿಯಾನಿ ಮಾಡಿದ್ಲು. ಇವಾಗ ಸಣ್ಣ ಆಗೋಯ್ತಿಲ್ಲ, ತುಂಬ ಚೆನ್ನಾಗಿತ್ತು ಗೊತ್ತಾ?
ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ಎರಡು ಸೇರ್ಸಿ ರೊಟ್ಟಿ ಮಾಡ್ತಾರಂತಲ್ಲ ಅವ್ರ ಮೇಲೆ.
ಅಣ್ಣ. ಹ್ಞೂ, ದೋಸೆನೂ ಹಾಗೆ ಮಾಡ್ತೀವಿ ಅಂತಂದ್ರು ಅವರು.
ಏನಾದರೂ ಒಂದು ಹೇಳ್ಬೇಕಲ್ಲ.
ಹಾಂ, ಅದು ಒಳ್ಳೇದೇ. ಶುಗರ್ ಗಿಗರ್ ಇದ್ದವರಿಗೆಲ್ಲ ಚೆನ್ನಾಗಿ.
ಅಜಯ್ ಅಣ್ಣ ಮನೇಲಿ ರಾಗಿ ಮತ್ತು ಅಕ್ಕಿ ಹಿಟ್ಟು ಎರಡು ಮಿಕ್ಸ್ ಮಾಡಿ. ಇವರೆಲ್ಲ ನಾವು ಹಿಟ್ಟು ಅಂತೀವಲ್ಲ, ಇವರು ಹಸಿ ಹಿಟ್ಟು ಅನ್ನೋದು.
ಹಾಂ.
ಹಸಿ ಹಿಟ್ಟು, ಹಸಿ ಹಿಟ್ಟು ಅನ್ನೋದು. ನಾವು ಬರೀ ಹಿಟ್ಟು ಅಂತೀವಿ
ಹ್ಞೂ.
ಅಷ್ಟೇ. ಹಾಂ, ನೀ ಮಾಡಿದೊಂದು ತೋರಿಸು. ಚೆನ್ನಾಗೇ ಮಾಡಿದ್ದು ತೋರಿಸು.
ನೀರು ಹಾಕೋಬಾರ್ದು ಅನ್ಸುತ್ತಲ್ಲ ಜಾಸ್ತಿ.
ಹ್ಞೂ ಹೌದು, ನೀ ಮುಟ್ಟಕೋಬಿಡ, ಹಾಗೆ ಮಾಡೋದಿಲ್ಲ.
ಹ್ಞೂ.
ಇದೇ ಸಾಕು ಮೆತ್ತಗೈತೆ. ಈ ಥರ ಈ ಥರ ಇದನ್ನ ಎಣ್ಣೆಗೆ ಹಾಕ್ಬಿಟ್ಟು ಆಮೇಲೆ ತೋರಿಸ್ತೀನಿ, ತಿನ್ಬೇಕಾದ್ರೆ ತೋರಿಸ್ತೀನಿ ಬಿಡಿ, ತಲೆ ಕೆಡಿಸ್ಕೊಬೇಡಿ.
ಎಲ್ಲಿ ಅಂತ
ನಗ್ಬೇಕಿತ್ತು.
ಓನಮ್ಮ, ಓನ ಮಂಗಡೆ.
ನಿಮಗೆ ಕೇಳ್ದ ನಿಮ್ಮನ್ನ ಯಾರಪ್ಪ ಇದು?
ಚು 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 ಚು. ಮಂಗಡ ಉಚ್ಚನಿ ಶೋನ ಮಂಗಡಿ ಶೋನ್ ಮಂಗಡಿ.
ಸ್ವಲ್ಪ ತಿನ್ನಿಸ್ತಾ ಇದೀನಲ್ಲ.
ನಾನು ತಿನ್ ತಿನ್ಸ್ ಹಾಗೆ ಅಡ್ಡಿಲ್ಲ. ಅದಕ್ಕೆ ಕಚ್ಕೊಂತ
ಹೋಯ್ತಲ್ಲ. ತಗೋ.
ಇಲ್ಲಿ ಒಂದೇ ಇರ್ಬೇಕಿತ್ತು, ಚಂದ ಇರ್ತೈತಿ, ಚಂದ ಇರ್ತೈತಿ ಕೂಸು ಮಂಗಳಿ.
ಖಾಲಿ ನೆಕ್ತಿಯಾ?
ನಿನ್ ಬೆಳ್ಳೆ ತಿಂತ ತಿಂದ.
ಕತ್ಸುತ್ತದು.
ಕಚ್ತಿರೋದು ನೋಡು.
ನೀಟಾಗಿ ಕೆರ್ಕೊಂತೈತೆ ಅಷ್ಟೆ.
ಅಷ್ಟೇ ಖಾಲಿ ಮಗನೇ, ಚುಂಡು ಮಗನೇ, ಮುಂಗೋಣ ಮಗನೇ. ಈಗ ರೆಡಿ ಆಯಿತು. ನಾನು ರಕ್ಷೆ ಮಾಡಿದ್ವಿ. ಈಗ ಬೇಯಿಸ್ಬಿಟ್ರೆ ಆಮೇಲೆ ತಿಂತಾ ಇರೋದಷ್ಟೆ. ನಮ್ಮನೆ ತೋಟಕ್ಕೆ ಹೋಗಿ, ಅಯ್ಯೋ ಸೂರ್ಯ ಸೂರ್ಯ,
ಸೈಡ್ಗೆ ಹೋಗ್ಲಿ.
ಅಯ್ಯ ಸೂರ್ಯ ಯಾಕೋ ಅಷ್ಟೆ. ಈಗ ಹೋಗ್ಬಿಟ್ಟು ಸ್ವಲ್ಪ ಕಿತ್ಕೊಂಬರೋದು ಎಲ್ಲ ಇದೆ ಇವರಿಗೋಸ್ಕರ, ಈ ಮೇಡಮ್ಗೋಸ್ಕರ ಕಿತ್ಕೊಂಬಂದು ಕಾರ್ ತುಂಬಾನ. ನಾನು ವೀಡಿಯೋದಲ್ಲೆಲ್ಲ ನಾನು ಇವಾಗ ನಗ್ಬಿಡ್ತೀನಿ ಆಯಿತಾ, ನಂಗೆ ಮರ್ತೋಗ್ಬಿಡುತ್ತೆ ನಗೋದು, ಅಂದರೆ ನಗಬಾರ್ದು ಅಂತ. ಆಮೇಲೆ ವೀಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಫ್ಲ್ಯಾಶ್ ಥೂ ಎಷ್ಟು ನಕ್ಕಿದ್ದೀನಪ್ಪ, ಎಷ್ಟು ಕೆಟ್ಟನಾಗಿ ಕೇಳಿಸ್ತೈತೆ ಅಂತ ಅನ್ಸುತ್ತೆ. ಇದು ನಮ್ಮನೆ ಕಬ್ಬು ಗೈಸ್, ಕಬ್ಬು ತಿಂತೀನಿ.
ಅಯ್ಯೋ, ಲಾಸ್ಟ್ ಟೈಮ್ ಕೊಟ್ಟು ಕಳ್ಸಿ.
ಪುಟ್ಟಸ್ವಾಮಿ ಮಗಳೇ, ಇದೆಲ್ಲ ನಿಂದೆ ತಕೊಳ್ಳೆ. ಇದಲ್ಲ ಮತ್ತೆ ಇದು ಇತ್ತು ಬೇಕು ಅಂದ್ಬಿಟ್ಟು ಮತ್ತೆ ಕೊಡಲ್ಲ. ಒಬ್ಬರು ಸ್ವಾಮಿ ಮಗಳೇ, ಇದೆಲ್ಲ ನಿಂದೆ ತಕೊಳ್ಳೆ.
ತಗೊಂತೀನಿ, ಬರ್ಕೊಟ್ಬಿಡೆ. ಬಾಯಲ್ಲಿ ಹೇಳೋದೆಲ್ಲ ಬರ್ಕೊಟ್ಬಿಡು, ತಗೊಂತೀನಿ, ಖುಷಿಯಿಂದ ತಗೊಂತೀನಿ.
ಇದಿಷ್ಟು ಕಡ್ದ್ಬಿಟ್ಟು ಅದೆಷ್ಟು ಒಳ್ಳೇದಷ್ಟೆ. ಅದಿಷ್ಟು ಆಲೆ ಮನೆಗೆ, ಇದಿಷ್ಟು ಮಾರ್ಬಿಟ್ಟು.
ಮಾರ್ಬಿಟ್ರ?
ಆದ್ರೂ ಬೆಳ್ಕೊಂಡೈತೆ ನೋಡಿ. ಇನ್ನು ಬೇಕಾದ್ರೆ ತಗ ನೋಡೋಣ, ಇದಿಷ್ಟು ಇಟ್ಕ ನೀನೆ. ಅಲ್ಲೇನೋ ಸರಿ ಸರಿ ಸರಿ. ಅದೇನು ಪುಟ್ಟ ಸ್ವಾಮಿಯ ಮಗಳೇ, ಇರು, ನಾನು ಹಾಡು ಹೇಳ್ತಿದ್ದೇನೆ.
ಗೊತ್ತಿಲ್ಲ, ನೀವೇ ಹೇಳ್ಬೇಕದ್ನ.
ಇರು. ಪುಟ್ಟ ಸ್ವಾಮಿಯ ಮಗಳೇ, ಇದೆಲ್ಲ ನಂದೇ ತಕೊಳ್ಳೆ. ನಂದು ನಮ್ಮ ಅಣ್ಣಂದು.
ತಗ ಹಂಗ್ ಕಟ್ಕಟ್ಟಿನೇ ಇರ್ಲಿ ಬಿಡಿ.
ನೋಡಿ ಎಷ್ಟು ದೊಡ್ಡ ಮರ ಇದೆ, ನಾವು ಸುಮ್ಮನೆ ವೇಸ್ಟ್ ಅಂತ ಬಿಟ್ಟಿದ್ವಿ, ಆದರೆ ಇವಳಿಗೆ ಬೇಕಂತೆ.
ಅದೇನ್ ಗೊತ್ತಾ?
ಗೊತ್ತು.
ಏನು?
ಏನು?
ಏನ್ ಹೇಳು?
ಪಲಾವ್ ಎಲೆ.
ಮತ್ತೆ ವೇಸ್ಟ್ ಮಾಡಿ ಬಿಸಾಕಿದ್ದೀರ ನೀವು, ವೇಸ್ಟ್ ಮಾಡಿ ಬಿಸಾಕಿದ್ದೀರ, ರಿಚ್ ಪೀಪಲ್ ನೀವು.
ಪಲಾವ್ ಎಲೆ ಇದು ಸುಮ್ಮನೆ ಇದು ಮರ ಆಗ್ಬಿಟ್ಟಿದೆ ಎಷ್ಟು. ಪೆಪ್ಪರ್ ಪೆಪ್ಪರ್ ಮೆಣಸಿನ ಪೆಪ್ಪರ್ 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 ಮೆಣಸಿನ.
ಹಾಂ, ಹತ್ತಿರದಿಂದ ನೋಡ್ಬೇಕಂದ್ರೆ ಅಲ್ಲ, ತುಂಬ ಜನ ನೋಡಿರ್ತೀರ. ಅಮ್ಮ ಮಿಸ್ ಎಂತ ಅಪ್ಪಿ ಇಷ್ಟು?
ಅಂಕಲ್.
ಹಾಂ, ತುಂಬು ತುಂಬು ಕಾರ್ ತುಂಬ, ಬಟ್ ಹಂಗೆ ಸೊಪ್ಪೆ ಇರಬೇಕು.
ಅಂಕಲ್, ಕಾರ್ ತುಂಬ ಇದೊಂದೇ ಆಗೋಗುತ್ತೆ, ಬೇಡ ಬೇರೆ ಎಲ್ಲ ತುಂಬ್ಕೊಳ್ಳೋದು.
ಇದು ಕಾಳು ಮೆಣಸು. ಅಯ್ಯೋ, ದೃಷ್ಟಿ ಮಾಡ್ಬೇಡ ಮತ್ತೆ ಅಷ್ಟ ಯಾರು. ಆ್ಯಕ್ಚುಲಿ ಒಣಗಿಸಿದ್ನಾ?
ಏನೋ ನೀವ್ ಹೇಳ್ಬೇಕು, ಮರ ಹಾಕಿರೋರು.
ಮರ ಹಾಕಿದೀವಿ ಅಷ್ಟೇ, ಯೂಸ್.
ಯೂಸ್ ಮಾಡಲ್ಲ.
ಎಲೆನ ಹಿಂಗೆ ತಿರುವಿ ಅಲ್ಲಿ ಹಿಂಗೆ
ಬಿಡಿ ಬಿಡಿ, ಆಯ್ತು, ಹೋಗ್ಲಿ ಹೋಗ್ಲಿ, ವೇಸ್ಟ್ ಮಾಡ್ಬಿಡಿ.
ಅಯ್ಯೋ ದೇವ್ರೆ, ಅವು
ಅಯ್ಯೋ.
ಕೊಟ್ಟು ತೊಗೊಂಡು ಹೋಗೋದು ನಾನು ನೋಡ್ತೀನಿ.
ಆ.
ಹ್ಞೂ.
ಕಡ್ದು ತೆಗ್ದಾಣೆ ಅಂತ.
ಅಂಕಲ್, ಬಿಸಾಕ್ಬೇಡಿ ಅಂಕಲ್, ಬಂದಾಗೆಲ್ಲ ಬೇಕಾದ್ರೆ ಎತ್ಕೊಂಡು ಹೋಗ್ತೀನಿ, ಕಟ್ ಮಾಡಬೇಡಿ ಮರನ.
ಕಟ್ ಮಾಡೋದೆ.
ನಮ್ದು PG ಎಲ್ಲ ಇದೆ, PGಗೂ ತಗೊಂಡ್ ಹೋಗ್ತೀನಿ.
ತಗೊಂಡೋಗಿ.
ಒಂದಿರೋದು.
ನೀವೇನಂತೀರ ಅದಕ್ಕೆ? ಗಜನಿಂಬೆ.
ಎಸ್.
ನಾವು ದೊಡ್ಲಿಕಾಯಿ, ದೊಡ್ಲಿ.
ಎಳ್ಳಿಕಾಯಿ. ಎಳ್ಳಿಕಾಯಿ ಉಪ್ಪಿನಕಾಯಿ ಹಾಕ್ತಾರಲ್ಲ ಅದಾ?
ಹಾಂ ಹಾಂ, ಎಳ್ಳಿಕಾಯಿ.
ಎಳ್ಳಿಕಾಯಿ.
ನಾನು ಅದೇನೋ ಚಿಗುರು ಹೋದೆ.
ಅದೆಲ್ಲ ನಾನು ಕುತ್ಕೊಂಡಾಗ ಫೋಟೋ ಶೂಟ್ ಮಾಡಿದ್ದೆ.
ನಾ ಇಲ್ಲಲ್ಲ, ಅಲ್ಲಿತ್ತು ಕಲ್ಲು, ಕಲ್ಲು ತೆಗೆದ್ಬಿಟ್ರೆ. ಇದಲ್ಲ, ಇದು ಇವಾಗ ಹೊಸ್ದಾಗಿ ಹಾಕ್ಯಾರೆ. ಅಲ್ಲಿ ರಿಯಲ್ ಕಲ್ಲಿತ್ತು, ಇವಾಗೆಲ್ಲ ಇವ್ರು ತಂದು ಹಾಕಿದ್ದು.
ಓಕೆ.
ಹ್ಞೂ.
ಇವಾಗ ಇದ್ರ ಮೇಲೆ ಬಂದರೆ ಇನ್ನೂ ಮಸ್ತಾಗಿ ಕಾಣಿಸ್ತಾ ಇರುತ್ತೆ ವಾಟರ್ಫಾಲ್.
ಹ್ಞೂ, ನೀರು ಚೆನ್ನಾಗಿತ್ತು. ಅವತ್ತು ನಾನು ಬಂದಿದ್ದು, ಬಂದು ಒಂದು ವೀಡಿಯೋ ಮಾಡಿದ್ದೆ. ಎಲ್ಲ ತಕ್ಕೊಂಡು ಕಾರ್ ತುಂಬಿಸ್ಬೇಕು ಅಷ್ಟೇ. ಸಂಜೆ ಆಯಿತು. ಅಯ್ಯೋ ದೇವರೇ, ವಾಪಸ್ ಬೇಕಂದ್ರೆ ಬೇಜಾರಾಗ್ತೈತೆ. ಅದಕ್ಕೆ ಬಳ್ಳಿ. ಅಯ್ಯೋ,
ಸೀರಿಯಸ್ ಆಗ್ಬಿಡುತ್ತೆ.
ಅಲ್ಲಿ ಇದಲ್ಲ ಆ ಗಿಡ ಅದು ಗೊತ್ತಿರುತ್ತೆ.
ಮೆಹಂದಿ.
ಒಂದ್ಸಲ ನಾವೇ ತೀರ್ಸ್ಬಿಟ್ಟು ಹಾಕೊಂಡಿದ್ವಿ.
ಹಂಗಂತ ಹಂಗದ್ ಗೊತ್ತು.
ಅಯ್ಯೋ, ವಿಡಿಯೋದಲ್ಲಿ ಕಾಣಿಸ್ತಾನೆ ಇಲ್ಲ ಅದು. ಹಾಂ, ಅದು ಮೆಹಂದಿ ಗಿಡ. ಈಗ ಎಳ್ನೀರು ಕೊಡು ಅಮ್ಮ, ನಾನೇ ಬಿದ್ದು.
ಓ ಅಂಕಲ್, ಸೈಡ್ ಬನ್ನಿ.
ಹೇ,
ವಾವ್.
ಒಂದು ಬಿತ್ತು,
ಬ್ರೌನಿ.
ಇನ್ನೊಂದು ಬಿತ್ತು. ಕುಡಿ. ಹಾಂ.
ಹಿಂಗೆ ಹಾಕಲ್ಲ ಥರ್ಡ್ ಚಾಕಿ.
ಹ್ಞೂ, ಬಂದಿದೆ.
ಹ್ಞೂ.
ಎಲ್ಲರೂ ಭಯ ಭಯ ಅಂತಾರೆ. ಇದು ನಮ್ಮನೆ ಹೆಬ್ಬುಲಿ. ಹಾಂ, ಹೆಬ್ಬುಲಿ ಹೆಂಗ್ ಮಗ ಬರೋದು? ಬಾ, ಹೆಂಗ್ ಬರುತ್ತೆ ಹೆಬ್ಬುಲಿ? ಹೆಬ್ಬುಲಿ ಹೆಬ್ಬುಲಿ ಫೋನು ಫೋನ್ ಕಚ್ಕೊಂತದಂತೆ. ನೋಡೋಣ, ಬರ್ಲಿ ಹೆಬ್ಬುಲಿ. ಹ್ಞೂ.
ಹೆಬ್ಬುಲಿ ಬಂತು, ಹೆಬ್ಬುಲಿ ಬಂತು, ಹುಷಾರಿ.
ಎಲ್ಲ ಎಲ್ಲ ಹೇಳಿ ಹೇಳಿ.
ಆಮೇಲೆ ಹೆಬ್ಬಲಿ, ಅಯ್ಯೋ ಹೆಬ್ಬಲಿ, ಅಯ್ಯೋ ಹೆಬ್ಬಲಿ ಜೋಲ್ ಸುರಿಸ್ತೈತಿ. ಬಾಯ್ಲಿ ಬಾಯ್ಲಿ ವರ್ಷ.
ಒಬ್ಬ ನೋಡಿ.
ಹಾ, ಹೆಬ್ಬುಲಿ ಬಂದಿದೆ. ಹಾ, ಹೆಬ್ಬುಲಿ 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 ಬರ್ಲಿ ಬರ್ಲಿ, ಮುಂದಕ್ಕೆ ಬರ್ಲಿ. ಹಿಂದಕ್ಕೂ ಹಿಂದಕ್ಕೆ ಹೋಗುತ್ತಾರೆ ಅಂತ ಹೆಬ್ಬುಲಿ ಹೆದರಿಕೆನಾ? ಅಯ್ಯಪ್ಪ, ಹೆಬ್ಬುಲಿ ಬಂತು. ಅಯ್ಯಯ್ಯೋ, ಓಡ್ರಿ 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 ಓಡ್ರಿ.
ಏ ಕಚ್ಚೈತಿ.
ನಂಗೆ ಕಚ್ಚಲ್ಲ ಹೆಬ್ಬುಲಿ? ಅಯ್ಯೋ, ಎಲ್ಲ ಜೋಲ್ ಸುರಿಸ್ತಾನೆ. ತಡಿ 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 ಮಗನೇ, ತಡಿ ಮಗನೇ, ಬಾಯ್ಲಿ ವರ್ಷನ ಬಾಯ್ಲಿ. ಹಾ, ಹೆಬ್ಬಲಿ ಒರೆಸ್ಕಂತೆ. ಹ್ಞೂ ಹ್ಞೂ ಸಾಕು ಹೆಬ್ಬುಲಿ ಆಟ ಸಾಕು. ಇವಾಗ ಎದ್ದೊಳಿ, ಕಾಲ್ ಗಾಯ ಮಾಡ್ಕೊಂಡಿರ. ಹ್ಞೂ, ಬನ್ನಿ. ಅಯ್ಯಯ್ಯೋ ಅಯ್ಯಯ್ಯೋ, ಲೈಟ್ ಹಾಕಮ್ಮ, ಲೈಟ್ ಹಾಕ್, ಲೈಟ್ ಹಾಕ. ಹೆಬ್ಬುಲಿ ಹೆಬ್ಬುಲಿ ಬಿಡಲ್ಲ ಇವತ್ತು ನನ್ನ ಮನೆಯಿಂದ ಆಚೆಗದು. ಅಯ್ಯಯ್ಯೋ, ಇಲ್ಲೇನು ಮಾಡುತ್ತೆ ನೋಡ್ಬೇಕಲ್ಲ.
ಅಲ್ಲೇ ನೀವು ಅಪ್ಪ ಬರ್ತೀರಾ?
ಕೊಟ್ಟಿಗೆ ಹೋಗೋಣ ಬಾ.
ಅಲ್ಲೇ ನೀವು ಅಪ್ಪ ಹಿಡ್ಕೊಂಡು ಬರ್ತೀರಾ?
ಏ ಹೋಗ ಹಾಳು.
ಬೆಂಗಳೂರು ಮಾಂಸ ಐತೆ, ಬಾ ತಿನ್ನು. ಅಯ್ಯೋ, ಎಸ್ಕೇಪ್ ಅಣ್ಣ. ಏಯ್, ಚೆನ್ನಾಗಿ ಕರಿ ಅತ್ತೆನಾ? ಪೂರಿ ಹೆಂಗೈತೆ? ನದೀಮ್ ತದೀಮ್ ಅನ್ನೋದು ಫುಲ್ ಶಾಕು. ತೋಮ್ತ ತೋಮ್ತ. ನಿಂದು ನಿಂದು ಫಿಲ್ಟರ್ ನಿಂಗೆ ಇವಾಗ. ಏ, ನಿನ್ ಸಾಕು ಬಿಡೋ. ಇವಾಗ ನಿಮ್ದು ಸರ್ ಶೂಟು. ತುಂಬ್ತ ತುಂಬ್ತಾನೆ ದೀಮ್ತ ದೀಮ್ತ. ನೀವು ಮುಂದಕ್ಕೆ ಬರಂಗಿಲ್ಲ ಸರ್, ಸ್ವಲ್ಪ ದೂರ ನಿಂತ್ಕೊಳ್ಳಿ. ಓ, ನೀವೇ ಮಾಡ್ತೀರಾ? ಬನ್ನಿ ಬನ್ನಿ. ತುಂಬ್ತ ತುಂಬ್ತಾನೆ ದೀಮ್ತಾನೆ. ಓ, ನಿಮಗೆ ಬೇರೆ ಲೈಟ್ ಬೇಕಾ? ಒಂದು ನಿಮಿಷ ಸರ್.
ಲೈಟ್ಗೆ ಅಡ್ಡಡ್ಡ ಇದ್ರ ಹಿಡ್ಕೊಂತೀವಿ ನೀನು.
ಓ ಸರ್, ಫುಲ್ ಲೈಟು ಸರ್, ಓಕೆನಾ? ಬೇಡವಾ? ಒಂದು ನಿಮಿಷ. ಈ ಲೈಟ್ ಓಕೆನಾ? ಇದು ಯಾವುದು ಸೂಟ್ ಆಗಲ್ಲ ಸರ್ ನಿಮಗೆ. ಇರಿ ಒಂದು ನಿಮಿಷ. ಹಾಂ ಹಾಂ, ತುಂಬ್ತು ತುಂಬ್ತು.
ಹೆಜ್ಜೆ ದೂರ ದೂರಿಗೆ ಚಲಿಸಿದ್ರೂ ನನ್ನ ಹೃದಯ ನನ್ನೂರಲ್ಲೇ ನೆಲೆಸಿರೋದು.
ನನ್ನ ದೇವರು ಇನ್ನನ್ನ ತವರು, ನಾನೆಂಥ ಧನ್ಯ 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 ಹೋ.